ಸರ್, ಇದು ಸದಸ್ಯರ ಗಮನಕ್ಕೆ ಬಂದಿಲ್ಲ ಅಂತ ಹೇಳಕ್ಕಾಗಲ್ಲ.
ಲೈಸೆನ್ಸ್ 6 ವರ್ಷದ ಇರುತ್ತೆ, ನಾವು ಗಮನಕ್ಕೆ ತಂದೇ ಕೊಟ್ಟಿದ್ದೀವಿ.
ಬಿಡಿ ಬಿಡಿ ಸರ್, ಅಷ್ಟೇ ಸಾಕು ಬನ್ನಿ. ಯಾಕೆ
3 ಜನ, 14 ಜನ, 20 ಜನ ಇದ್ರು ಅಧ್ಯಕ್ಷರು ಇರ್ತಾರೆ, ಒಬ್ರು ಅಧ್ಯಕ್ಷ ಗಮನಕ್ಕೆ ಹಾಕ್ಬಿಟ್ಟು ಮಾಡ್ತೀವಿ.
ಇಲ್ಲೊಂದು ಪಂಚಾಯಿತಿಯಲ್ಲಿ ಅಭಿವೃದ್ಧಿ ಅಧಿಕಾರಿ ಆಡಿದ್ದೇ ಆಟ, ಅಧ್ಯಕ್ಷರು ಮಾಡಿದ್ದೇ ರೂಲ್ಸ್ ಎಂಬಂತಾಗಿದೆ. ಹೌದು, ಸದಸ್ಯರುಗಳು ನೆಪಕ್ಕಷ್ಟೇ ಈ ಪಂಚಾಯಿತಿಯಲ್ಲಿದ್ದಾರೆ. ಯಾವುದೇ ಪ್ರಶ್ನೆ ಕೇಳಿದ್ರು ನಾನು ಯಾವುದಕ್ಕೂ ಉತ್ತರ ಕೊಡಲ್ಲ ಅಂತಾರೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹರೀಶ್.
ಬಿಡಿ ಬಿಡಿ ಸರ್, ಅಷ್ಟೇ ಸಾಕು ಬನ್ನಿ. ಯಾಕೆ
ಇನ್ನು ಅಧ್ಯಕ್ಷರು ನಾನು ಮಾಡಿದ್ದೆ ರೂಲ್ಸ್, ನಾನು ಕೊಟ್ಟಿದ್ದೆ ಲೈಸೆನ್ಸ್ ಎನ್ನುವಂತಹ ಪರಿಸ್ಥಿತಿ ಇದ್ದು, ನಿಜಕ್ಕೂ ಪಂಚಾಯಿತಿಯಲ್ಲಿ ನಡೀತಾ ಇರೋದು ಏನು? ಪಿಡಿಒ ಅಧ್ಯಕ್ಷರ ಒಳ ಮರ್ಮವೇನು? ನಾವು ಹೇಳ್ತೀವಿ ಕೇಳಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕಿನ ಸೋಂಪುರ ಹೋಬಳಿಯ ಮರಳಕುಂಟೆ ಗ್ರಾಮ ಪಂಚಾಯಿತಿಯಲ್ಲಿ ಸದಸ್ಯರ ಗಮನಕ್ಕೆ ತರದೆ ಅನಧಿಕೃತ ಕ್ರಷರ್ಗೆ ಪಿಡಿಒ ಹಾಗೂ ಅಧ್ಯಕ್ಷರು ಲೈಸೆನ್ಸ್ ಕೊಟ್ಟಿರೋದು ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಹೀಗಾಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಪಿಡಿಒ ವಿರುದ್ಧ ಸದಸ್ಯರು ಸಿಡಿದೆದ್ದಿದ್ದಾರೆ. ಯಾವ ಸದಸ್ಯರನ್ನು ಕೇಳಿದ್ರು ಇದರ ಬಗ್ಗೆ ನಮ್ಮ ಗಮನಕ್ಕೆ ತಂದಿಲ್ಲ ಎನ್ನುತ್ತಿದ್ದಾರೆ.
ತಮ್ಮ ಗಮನಕ್ಕೆ ಬಂದಿದೆ ಸರ್? ಲೈಸೆನ್ಸ್ ಕೊಟ್ಟರೆ ತಮ್ಮ ಗಮನಕ್ಕೆ ಬಂದಿದೆ ಸರ್?
ನಮ್ಮ ಗಮನಕ್ಕೆ ಬಂದಿಲ್ಲ.
ಬಂದಿಲ್ಲ. ನೆಕ್ಸ್ಟ್ ಪಾಪ ಹಂಗೆ ಮೇಡಮ್, ತಮ್ಮ ಗಮನ ಗೊತ್ತಿಲ್ಲ ಸರ್? ಮೇಡಮ್ ಗೊತ್ತಿಲ್ಲ.
ಇಲ್ಲ, ನಮಗೂ ಗೊತ್ತಿಲ್ಲ.
ಮೇಡಮ್ ಮೇಡಮ್ ನಿಮ್ದು?
ನಮ್ ಗಮನಕ್ಕೂ ಬಂದಿಲ್ಲ ಸರ್.
ಸರ್, ನಮ್ಮ ಗಮನಕ್ಕೂ ಬಂದಿಲ್ಲ
ಸರ್.
ಸರ್, ನಮಗೆ ಬಹಿರಂಗ ಆದ್ಮೇಲೆ ಈಗ
ಲೈಸೆನ್ಸ್ ಕೊಟ್ಟಿದ್ದಾರೆ, ಗೊತ್ತಿದೆಯಾ?
ಗೊತ್ತಿಲ್ಲ, ಗೊತ್ತಿಲ್ಲ
ಸರ್. ತಮ್ದು
ಪಬ್ಲಿಕ್ ಬೇಡ ಸರ್, ಲೈಸೆನ್ಸ್ ಕೊಟ್ಟಿರೋ
ತಮ್ಮ ಪಂಚಾಯತಿ ಸದಸ್ಯರ ಗಮನಕ್ಕೆ ಇದೆಯಾ ಇಲ್ವಾ?
ಸರ್, ಒಂದು ವಿಚಾರ ಏನು ಅಂತಂದ್ರೆ, ಪಂಚಾಯತಿ ಒಳಗೆ ಇಟ್ಬಿಟ್ಟು ಅದು ಏನಿದೆ ಇದು ಮಾಡ್ಬೇಕಾಗಿತ್ತು, ಅದೊಂದು ಮಾಡಿಲ್ಲ.
ಮಾಡ್ಬೇಕಾಗಿತ್ತು, ಮಾಡ್ಬೇಕಾಯ್ತು, ಮಾಡಿಲ್ಲ.
ಎಲ್ಲ ಮೆಂಬರ್ ಗಮನಕ್ಕೆ ತಂದ್ಬಿಟ್ಟು ಈ ತರ ಪ್ರೆಸರ್ ಇದೆ ಅಂತ ಹೇಳ್ಬಿಟ್ಟು ಮಾಡ್ಬೇಕಾಯ್ತು, ಅದನ್ನ ಮಾಡಿಲ್ಲ.
ಆದ್ರೆ ಪಿಡಿಒ ಹಾಗೂ ಅಧ್ಯಕ್ಷರು ಸದಸ್ಯರ ಅನುಮತಿ ಪಡೆದೇ ಅನುಮತಿ ನೀಡಿದ್ದೇವೆ ಎಂದು ಕಲರ್ ಕಲರ್ ಕಾಗೆ ಹಾರಿಸ್ತಿದ್ದಾರೆ.
ಸರ್, ಇದು ಸದಸ್ಯರ ಗಮನಕ್ಕೆ ಬಂದಿಲ್ಲ ಅಂತ ಹೇಳಕ್ಕಾಗಲ್ಲ. ಕೆಲವ ಮೆಂಬರ್ಗಳಿಗೆ ಗೊತ್ತು ಸರ್. ಇದು ಇಲ್ಲ ಸರ್, ನಾವಿದು ಗ್ರಾಮಸ್ಥರಿಗೆ ಕೊಟ್ಟಿರ್ಲಿಲ್ಲ. ಬಟ್ ಮೇಲಿಂದ ಏನ್ DC order ಇದೆ, ನಾವು DC order ಮೇಲೆ ನಾವು ಇದಕ್ಕೆ ಲೈಸೆನ್ಸ್ ಕೊಡುವಂತ ಒಂದು ಕೆಲಸ ಮಾಡಿದ್ವಿ. ಇಲ್ಲ ಸರ್, ನಾವ್ ಗೊತ್ತಿದೆ ಅಂತ ನಾವ್ ಹೇಳ್ತೀನಿ. 13 ಜನಕ್ಕೂ ಗೊತ್ತಿಲ್ಲ, ಒಂದ್ ಸ್ವಲ್ಪ ಜನಕ್ಕೆ ಗೊತ್ತಿಲ್ಲ. ಈಗ ಕ್ರಷರ್ ಮಾಡೋ ವಲಯ ಎಲ್ಲಿ ಯಾವ ಮೆಂಬರ್ಸ್ಗೆ ಅದು ಬರುತ್ತೆ ಅವ್ರಿಗೆ ಗೊತ್ತು.
ಲೈಸೆನ್ಸ್ 6 ವರ್ಷದ ಇರುತ್ತೆ, ನಾವು ಗಮನಕ್ಕೆ ತಂದೇ ಕೊಟ್ಟಿದ್ದೀವಿ. 3 ಜನ, 14 ಜನ, 20 ಜನ ಇದ್ರು ಅಧ್ಯಕ್ಷರು ಇರ್ತಾರೆ, ಒಬ್ರು ಅಧ್ಯಕ್ಷ ಗಮನಕ್ಕೆ ಹಾಕ್ಬಿಟ್ಟು ಮಾಡ್ತೀವಿ. ಪಬ್ಲಿಕ್ ಸರ್ವೆಂಟ್ ಹೇಳಲ್ಲ ಸರ್, ನಾನು ಹೇಳಿದ್ನಲ್ಲ ನಿಮ್ಗೆ ಒಂದು ವಿಚಾರ.
ಇದರ ಬಗ್ಗೆ ಸ್ಪಷ್ಟನೆ ಕೊಡಿ ಅಂದ್ರೆ ನಿಮಗೆ ನಾನು ಯಾಕೆ ಉತ್ತರ ಕೊಡಬೇಕು ಎಂದು ಬೇಜವಾಬ್ದಾರಿ ವರ್ತನೆ ತೋರಿಸ್ತಿದ್ದಾರೆ ಪಿಡಿಒ.
ನಿಮ್ದೇನು ಹೇಳಿಕೆ ಹೇಳಿ, ನೀವು ನಿಮ್ಗೇನ್ ಪೂರಕ ಮಾಹಿತಿ ಬೇಕು ನಾನು ಮಾಹಿತಿ ಕೊಡ್ತೀನಿ. ನಿಮ್ದು ಸರ್ ಎಷ್ಟು
ಸಂಸ್ಥೆ ಅಧ್ಯಕ್ಷರು ಅಧ್ಯಕ್ಷರೇ.
ಆಯ್ತು, ಹಂಗಾರೆ ಸದಸ್ಯರ ಗಮನಕ್ಕೆ ಏನು ತರಂಗೇ ಇಲ್ಲ ಅಂತ
ಅಧ್ಯಕ್ಷರ ಗಮನಕ್ಕೆ ತಂದು ನಾನು ಕೊಟ್ಟಿದ್ದೀನಿ ಸರ್.
ಬಿಡಿ ಬಿಡಿ ಸರ್, ಅಷ್ಟೇ ಸಾಕು ಬನ್ನಿ. ಯಾಕೆ?
ಮತ್ತೊಂದ್ ಕಡೆ ಮೇಲಾಧಿಕಾರಿಗಳ ಗಮನಕ್ಕೆ ಈ ವಿಚಾರ ಹೋಗಿದ್ರು ಕೂಡ ಯಾಕೆ ಮೇಲಾಧಿಕಾರಿಗಳು ಇತ್ತ ಬರ್ತಿಲ್ಲ ಗೊತ್ತಿಲ್ಲ. ಕ್ರಷರ್ಗೆ ಅನುಮತಿ ನೀಡಿದ್ರಿಂದ ರೈತರಿಗೆ ತೊಂದರೆಯಾಗ್ತಿದ್ದು,
ಹರೀಶ್ ಅಂತ ಅಂದ್ಬಿಟ್ಟು ನಾವು ಸ್ಥಳೀಕರು. ನಮ್ಮ ಅಲ್ಲಿ ಜಮೀನಿದೆ 102 ಸರ್ವೆ ನಂಬರು. ಅದರಲ್ಲಿ ಈಗ ಏನಾಗ್ತಿದೆ, ನಮ್ಮ ತಾತ ಮತ್ತು ನಮ್ಮ ತಂದೆಯವರು ಮತ್ತು ನಾವು ಸಾಗುವಳಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈಗ ಏಕಾಏಕಿ ಬಂದು ಕ್ರಷರ್ ಮಾಡ್ತೀವಿ ಅಂತ ನಮ್ಮ ಜಮೀನುಗಳನ್ನೆಲ್ಲ ಅಕ್ವೈರ್ ಮಾಡ್ಕೊಂಡು ನಮಗೆ ತುಂಬ ತೊಂದರೆ ಆಗ್ತಾ ಇದೆ.
ಸಾಗುವಳಿಗೆ ಹಾಕಿದ್ರ ನೀವಲ್ಲಿ?
ಸಾಗುವಳಿ ಇದೆ ನಮ್ಮ ದಾಲೆಕ ಪಿತ್ರಾರ್ಜಿತ ಆಸ್ತಿ ಇದೆ, ಪಿತ್ರಾರ್ಜಿತ ಆಸ್ತಿ ಇದೆ.
ಬಗರ್ಹುಕುಮ ಸಾಗುವಳಿಗೆ ಹಾಕಿದ್ರ? ಪಿತ್ರಾರ್ಜಿತ. ಹಾಂ ಹಾಂ.
ಹಾಗಾಗಿ ಈಗ ಅದನ್ನು ತೆರವು ಮಾಡಿ ಅಂತ ಅಂದ್ಬಿಟ್ಟು ನಮಗೆ ತುಂಬ ತೊಂದರೆ ಆಗ್ತಾ ಇದೆ.
ಯಾರು ತೆರವು ಮಾಡಿ ಅಂತಿರೋದು?
ಅಲ್ಲಿ ಅಕ್ಕಪಕ್ಕ ಕ್ರಷರ್ ಮಾಡ್ತಾ ಇರೋಂಥ ವ್ಯಕ್ತಿಗಳು.
ನಿಮ್ಮ ಜಮೀನನ್ನ ತೆರವು ಮಾಡ್ಕೊಡ್ಬೇಕು ಅವ್ರಿಗೆ. ನೀವು ಆಲ್ರೆಡಿ ಕೃಷಿಕರಾಗಿದ್ದೀರ ಅಲ್ಲಿ.
ಹೌದು, ಕೃಷಿಕರಾಗಿದ್ದೀವಿ, ಈಗ ಅಲ್ಲಿ ಖಾತೆದಾರರಾಗಿದ್ದೀವಿ.
ಹ್ಮ್ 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 ಹ್ಮ್. ಆ ಖಾತೆಯಲ್ಲಿ ಇದ್ರೂ ಕೂಡ ಆ ಜಮೀನು ಯಾಕೆ ತೆರವು ಮಾಡಿ ಅಂತಾರೆ ಅವ್ರು ಹಂಗಂದ್ರೆ?
ಈಗ ನಮಗೆ ಸರ್ಕಾರದಿಂದ ಆಗಿದೆ, ನಿಮ್ಮದೇನಿಲ್ಲ ಇಲ್ಲಿ ಅಂತ ಇದು ಮಾಡ್ತಾ ಇದ್ದಾರೆ.
ಹ್ಮ್. ಎಷ್ಟು ಎಕರೆ ಆಗಿದೆ ಅಂತ ಸರ್ ಅವ್ರಿಗೆ ಎಷ್ಟು ಎಕರೆ ಆಗಿದೆ?
ಸರ್, ನಮಗೆ 2 ಎಕರೆ ಇದೆ ಸರ್. ಅವ್ರಿಗೆ 9 ಎಕರೆ ಆಗಿದೆ, 9 ಎಕರೆ ಆಗಿದೆ.
9 ಎಕರೆ ಆಗಿದೆ. ಸರ್ವೆ ನಂಬರ್ 102ನೇ.
102, 101, 103.
ಯಾವ ಗ್ರಾಮ, ಯಾವ ಪಂಚಾಯತಿ?
ಮರಳಕುಂಟೆ ಪಂಚಾಯಿತಿ, ಮರಳಕುಂಟೆ ಗ್ರಾಮ. ಇದು ಸುಮಾರು ಅಲ್ಲಿ ಅಕ್ಕಪಕ್ಕ ಏನಿಲ್ಲ ಅಂದರೂ ಒಂದು 100 ಜನ ವ್ಯವಸಾಯದಾರರಿದ್ದಾರೆ. ಮತ್ತು ಹಿಂದಿನ ಕಾಲದಿಂದಲೂ ಒಂದು ಬಸವಣ್ಣನ ದೇವಸ್ಥಾನ ಇದೆ, ಅದ್ರ ಪಕ್ಕ ಒಂದು ಕೆರೆ ಇದೆ, ಅದ್ರ ಪಕ್ಕ ಒಂದು ದುಗ್ಲಾವ ದೇವಿ ಅಂತ ಅಂದ್ಬಿಟ್ಟು ಇತಿಹಾಸ ಉಳ್ಳಂಥ ಒಂದು ದೇವಾಲಯ ಇದೆ.
ದೇವಸ್ಥಾನ ಇದೆ, ಕೆರೆ ಇದೆ, ದುಗ್ಗಮ್ಮನ ದೇವಸ್ಥಾನ ಒಂದು ದೇವಸ್ಥಾನ.
ಅದು ಶಿಥಿಲ ಆಗಿದೆ, ವಿಗ್ರಹನೂ ಇದೆ. ಈಗ ತಿರುಗಿ ಇನ್ನು ಸ್ವಲ್ಪ ದೂರ ಬಿಟ್ಟರೆ ವನಕಲ್ ಮಲ್ಲೇಶ್ವರ ಅಂತ ಮಠ ಇದೆ, ವೃದ್ಧಾಶ್ರಮ ಇದೆ, ಅನಾಥ ಮಕ್ಕಳಿದ್ದಾರೆ. ಎಲ್ಲ ಕಡೆಗೂ ತೊಂದರೆ ಆಗ್ತಾ ಇದೆ ಇದರಿಂದ.
ಈ ಆಶ್ರಮ ಅಂದ್ರಲ್ಲ, ಎಷ್ಟು ಮೀಟರ್ ಡಿಸ್ಟೆನ್ಸ್ ಅಲ್ಲಿ ಇದೆ ಸರ್ ಅದು?
ಸರ್, ಒಂದು ಏನಿಲ್ಲ ಅಂದರೂ ಒಂದು ಅರ್ಧ ಕಿಲೋಮೀಟ್ರ್ ಇದೆ, 500 ಮೀಟ್ರ್ ಡಿಸ್ಟೆನ್ಸ್.
500 ಮೀಟರ್ ಡಿಸ್ಟೆನ್ಸ್ ಅಲ್ಲಿ ಇದೆ. ಸರಿ, ತಮ್ಮ ಹೆಸರು ಸರ್?
ಸರ್, ಜಗದೀಶ್ ಅಂತ ಅಂದ್ಬಿಟ್ಟು ಸರ್, ನಾನು ಬೆಣಚಿನಹಳ್ಳಿಯವನು.
ಯಾವ ಗ್ರಾಮ ಸರ್?
ನಾವು ಅಲ್ಲಿ ಆಲೆ ಒಂದು 25 ವರ್ಷ 30 ವರ್ಷದಿಂದ ಜಮೀನು ಮಾಡ್ತೀವಿ. ಅದನ್ನ ಬಿಟ್ಟರೆ ನಮಗೇನು ಗೊತ್ತಿಲ್ಲ, ನಮ್ಮ ಕೈಲಾಗಲ್ಲ, ಏನಿಲ್ಲ. ಬಂದು ಕಲ್ಲೊಡಿಯೋಕ್ಕೆ ಅದೇನೋ ಕುಂಡ್ರಿಸ್ತೀವಿ ಅಂತ ಹೇಳ್ತಾರೆ ಸ್ವಾಮಿ.
ಕಲ್ಲೋಡೆ ಕೊಂಡಿಸ್ತೀವಿ ಅಂತ ಹೇಳ್ತಾವ್ರಾ?
ಹ್ಞೂ, ಮಿಷಿನ್ ಕುಂಡ್ರಿಸ್ತೀವಿ ಅಂತಾರೆ. ನಮ್ಮನ್ನು ಹೇಳಿಲ್ಲ ಕೇಳಿಲ್ಲ.
ಹ್ಮ್.
ಅದನ್ನ ಬಿಟ್ಟರೆ ನಮಗೆ ಗಂಜಿಗಿಲ್ಲ.
ಎಷ್ಟು ಎಕರೆ ಐತಮ್ಮ ನಿಮ್ಮದು?
1.75 ಎಕರೆ ಸರ್. ಹ್ಞೂ, ನಮ್ಮ ಹೊಲ್ದ ಬುಡ್ದಾಗೆ ಅದೇ ಎಲ್ಲ ಅದೇ ಸರ್.
1.75 ಎಕರೆ. ನಿಮ್ಮ ಹೆಸರಲ್ಲಿದೆಯಾ? ನಿಮ್ಮ ಹೆಸರಲ್ಲಿದೆಯಾ? ಹ್ಞೂ
ಹ್ಞೂ, ನಾವು ದುಡ್ಡನ್ನು ಕಟ್ಟಿದ್ದೀವಿ ಶಾನ್ಭಾಗ್ರು ಕರ್ಕೊಂಡೋಗಿ ನಮ್ಮ ಹೆಸ್ರಿಗೆ.
ಹ್ಞೂ
ಈರಣ್ಣವ್ರು ಗೆದ್ರಲ್ಲ ಆ ಕಾಲದಾಗಲೇ ನಾವು ಕಟ್ಟಿದ್ದೀವಿ ದುಡ್ಡು.
ಹ್ಞೂ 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 ಹ್ಞೂ.
ಹ್ಞೂ,
ಇಲ್ಲಿಗೇನಕ್ಕೆ ಬಂದಿದ್ರಿ ಇವತ್ತೀಗ?
ಅದೇ ಇಲ್ಲಿ ಏನೋ ಗುಟ್ಟೆ ಹೊಡೆಯೋಕೇನೋ ಬರ್ತಾರೆ ಯಾರೋ ಅಂದ್ರಲ್ಲ, ಅದಕ್ಕೆ ಸೆಕ್ರೆಟ್ರಿಗಳು PDO ಬರ್ರಿ ಅಂದರು, ಕರೆದ್ರು ಬಂದ ಸರ್.
ಹೌದಾ?
ಹ್ಞೂ,
ಅವರು ಬರ್ತಾರಂತ ಇಲ್ಲಿಗೀಗ?
ಯಾರು
ಆ ಗುಟ್ಟೆ ಇದು ಮಾಡಿರ್ಕೊಂಡ್ವ್ರು ಬರ್ತಾರಂತ ಕ್ರಷರ್ನವರು?
ಇಲ್ಲ ಸರ್, ನಮ್ಮ ಹುಡುಗರು ಕರೆದ್ರು ನಾವು ಬಂದ ಸರ್.
ನಿಮ್ಮ ಹುಡುಗರು ಕರೆದಿದ್ದಾ?
ಹ್ಞೂ, ಗಂಗಮ್ಮ ಸರ್, ಇದೇ ಊರೇ.
ನಿಮ್ಮ ಹೆಸರಮ್ಮ? ಯಾವ ಊರು?
ಮರಳುಕುಂಟೆ. ಇಲ್ಲಿ ಮರಳುಕುಂಟೆ ಸರ್ವೆ ನಂಬರ್ 103, 101ರಲ್ಲಿ ಅನಧಿಕೃತವಾಗಿ ಮತ್ತು ವೈಜ್ಞಾನಿಕವಾಗಿ ಕ್ರಷರ್ ನಡೆಸ್ತವ್ರೆ. ಅದರಿಂದ ನಮಗೆ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಜಮೀನುಗಳಿಗೆ ಮತ್ತು ದನಕರ ಮೇಯ್ಸೋದಕ್ಕೆ ತುಂಬ ಅಡಚಣೆ ಆಗ್ತಾಯಿದೆ. ಅಲ್ಲಿ ದೇವರುಗಳು ಇತ್ತು, ನಾವೆಲ್ಲ ದುಗ್ಲಮ್ಮ ದೇವತೆ ಅಂತ ಕರಿತಾಯಿದ್ವು. ಆದ್ರೂ ಸಹ ಅವರೇನು ಅದ್ರ ಬಗ್ಗೆ ತನಿಖೆ ನಡೆಸಿಲ್ಲ. ಮತ್ತು ಸ್ಥಳಕ್ಕೆ ಯಾರೂ ಮಾಜೂರು ಮಾಡಿಲ್ಲ ಸ್ಪಷ್ಟವಾಗಿ.
ಅಲ್ಲಿ 9 ಎಕರೆ ಅವ್ರಿಗೆ ಸ್ಯಾಂಕ್ಷನ್ ಆಯ್ತಾ ಸರ್?
ಹಾಂ, ಯಾರೂ ಬಂದಿಲ್ಲ ಸರ್.
ಅಲ್ಲಿಗೆ ಸರ್ವೆಗೆ ಏನಾದರೂ ಬಂದಿದ್ರು? ಅದಕ್ಕೆ ಅಕ್ಕಪಕ್ಕ ಜಮೀನವ್ರಿಗೆ ಯಾವುದೇ ರೀತಿಯ
ಸಾರ್ವಜನಿಕರಿಗೆ ಯಾರಿಗೂ ಏನು
ಸರ್ವೆ ಮಾಡ್ದೇನೆ ಅವ್ರಿಗೆ 9 ಎಕರೆ ಸ್ಯಾಂಕ್ಷನ್ ಆಗಿದೆ.
ಹಾಂ ಯಾರಿಗೂ ಗೊತ್ತಿಲ್ಲ ಅದು.
ಏಕಾಏಕಿ ಯಾರಿಗೂ ಗೊತ್ತಿಲ್ಲ.
ಹ್ಮ್ ಹ್ಮ್.
ಈಗ ತಾವು ಇಲ್ಲಿಗೆ ಬಂದಿರೋದು ಪಂಚಾಯತಿಗೆ ಏನೇನು ಕೊಟ್ಟಿದ್ದೀರಾ, ಏನೇನು?
ಸರ್, ಅಧ್ಯಕ್ಷರಿಗೊಂದು ಮನವಿ ಪತ್ರ ಕೊಟ್ಟಿದ್ದೀವಿ, ಈ ತಕ್ಷಣದಿಂದಲೇ ಕೊಟ್ಟಿರ್ತಕ್ಕಂಥ ಲೈಸೆನ್ಸನ್ನು ರದ್ದು ಮಾಡಿ ಅಂತ, ಕ್ರಷರ್ನ ಯಾವುದೇ ಕಾರಣಕ್ಕೂ ನಡ್ಸೋಕ್ಕೆ ಅವಕಾಶ ಕೊಡಬೇಡಿ ಅಂತೇಳಿ
ಮನವಿ ಮಾಡೋಕ್ಕೆ ಅಂತ ಬಂದಿದ್ದೀವಿ.
ಎಷ್ಟು ಜನ ರೈತರು ಬರ್ತಾರೆ ಸರ್ ವ್ಯಾಪ್ತಿಲಿ?
ಸುಮಾರು ಎಲ್ಲ ಅಕ್ಕಪಕ್ಕದ ಗ್ರಾಮಸ್ಥರು, ಕುಂಟಬೊಮ್ಮನಹಳ್ಳಿ, ಮರಳಕುಂಟೆ, ಮೆಣಸಿನಹಳ್ಳಿ, ದಾಸನಹಳ್ಳಿ.